ಒಂದು ದೇಶ-ಒಂದು ಚುನಾವಣೆ ಕುರಿತು ಸಾಮಾಜಿಕ ಜಾಲತಾಣದ ಪ್ರಭಾವಿಗಳು, ವೈದ್ಯರು, ವಕೀಲರು, ಲೆಕ್ಕಪರಿಶೋಧಕರು ಸೇರಿದಂತೆ ವೃತ್ತಿಪರರೊಂದಿಗಿನ ಸಂವಾದವನ್ನು ಕೇಂದ್ರ ಕೃಷಿ, ರೈತ ಕಲ್ಯಾಣ ಮತ್ತು ಗ್ರಾಮೀಣಾಭಿವೃದ್ಧಿ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಬೆಂಗಳೂರಿನಲ್ಲಿಂದು ಉದ್ಘಾಟಿಸಿದರು. ಒಂದು ದೇಶ-ಒಂದು ಚುನಾವಣೆ ಅಭಿಯಾನದ ದಕ್ಷಿಣ ಭಾರತ ಸಂಚಾಲಕ ಅನಿಲ್ ಆಂಟೋನಿ, ರಾಜ್ಯ ಸಂಚಾಲಕ ನವೀನ್, ವಕೀಲರ ಸಂಘದ ಅಧ್ಯಕ್ಷ ವಿವೇಕ್ ಸುಬ್ಬಾರೆಡ್ಡಿ, ಬಿಜೆಪಿ ಮುಖಂಡ ಡಾ ಸಿಎನ್ ಅಶ್ವತ್ಥನಾರಾಯಣ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಶಿವರಾಜ್ ಸಿಂಗ್ ಚೌಹಾಣ್, ಪ್ರತಿ ವರ್ಷ ಆರು ತಿಂಗಳು ಚುನಾವಣೆಯಲ್ಲೇ ಕಾಲಹರಣವಾಗುತ್ತಿದೆ. ವಿಧಾನಸಭೆ ಚುನಾವಣೆ ಮುಗಿದ ಬೆನ್ನಲ್ಲೇ ಲೋಕಸಭೆಗೆ ಚುನಾವಣೆಯಾಗಬೇಕು. ಪ್ರತಿಯೊಂದು ರಾಜಕೀಯ ಪಕ್ಷವೂ ಸದಾಕಾಲ ಚುನಾವಣೆಯ ತಯಾರಿಯಲ್ಲಿಯೇ ಮಗ್ನವಾಗಿರುತ್ತದೆ. ಸಚಿವರು, ಶಾಸಕರು, ಸಂಸದರು, ಮುಖ್ಯಮಂತ್ರಿಯಾದಿಯಾಗಿ ಎಲ್ಲರೂ ಚುನಾವಣೆ ಕಾರ್ಯಕ್ಕೆ ತೊಡಗಿಸಿಕೊಂಡಿರುವುದರಿಂದ ಅಭಿವೃದ್ಧಿ ಕುಂಠಿತವಾಗುತ್ತದೆ. ಆಡಳಿತ ವ್ಯವಸ್ಥೆಯ ಅಧಿಕಾರಿಗಳು ವೀಕ್ಷಕರಾಗಿ ಭಾಗಿಯಾಗುವುದರಿಂದ ಕಾರ್ಯಾಂಗದ ಸಮಯವೂ ಚುನಾವಣೆಗಾಗಿ ವ್ಯರ್ಥವಾಗುತ್ತದೆ ಎಂದು ಹೇಳಿದರು. ಇದರೊಂದಿಗೆ ನೀತಿ ಸಂಹಿತೆ ಜಾರಿಯಿಂದ ಎಲ್ಲಾ ಅಭಿವೃದ್ಧಿ ಚಟುವಟಿಕೆಗಳು ಸ್ಥಗಿತಗೊಳ್ಳುತ್ತವೆ. ಭಾರತ ವಿಶ್ವದ ಮೂರನೇ ಆರ್ಥಿಕ ಶಕ್ತಿಯಾಗುವತ್ತ ದಾಪುಗಾಲಿಟ್ಟಿರುವ ಈ ಸಂದರ್ಭದಲ್ಲಿ ಲೋಕಸಭೆ ಮತ್ತು ವಿಧಾನಸಭೆಗೆ ಏಕಕಾಲಕ್ಕೆ ಚುನಾವಣೆ ನಡೆದರೆ ಮುಂದಿನ ನಾಲ್ಕೂವರೆ ವರ್ಷ ಕಾಲ ಅಭಿವೃದ್ಧಿಯತ್ತ ಗಮನಹರಿಸಲು ಸಾಧ್ಯವಾಗುತ್ತದೆ. ಉಳಿದ ಆರು ತಿಂಗಳು ಚುನಾವಣೆಗಾಗಿ ತಯಾರಿ ಮಾಡಿಕೊಳ್ಳಬಹುದು ಎಂದು ವಿವರಿಸಿದರು.
और जन कल्याण में लगा जाए। विकसित भारत के निर्माण में सबसे बड़ी बाधा लगातार होने वाले चुनाव को हमको समाप्त करनी चाहिए और मार्ग प्रशस्त करना चाहिए कि करो एक साथ चुनाव और साढ़े चार साल फिर देश की सेवा में लगो। जो भी सरकार चुन के आए वो जनता के कल्याण के काम में लगे। मैं आप सबसे अपील करता हूं बेंगलोर वासियों, वन नेशन वन इलेक्शन के इस मूल मंत्र के साथ आइए, जनमत का जागरण कीजिए, जो नहीं समझा उसको भी समझाइए, सबको राह दिखाइए और देश को तैयार कीजिए कि one nation one election.
Almost one point five percent
ಸಂಚಾಲಕ ಅನಿಲ್ ಆಂಟೋನಿ, ಕಳೆದ ಹನ್ನೊಂದು ವರ್ಷಗಳಲ್ಲಿ ಭಾರತ ಅವಿಸ್ಮರಣೀಯ ಅಭಿವೃದ್ಧಿಯ ಹಾದಿಯಲ್ಲಿದೆ. ಡಿಜಿಟಲ್ ಆರ್ಥಿಕತೆ ಉತ್ತುಂಗಕ್ಕೇರಿದೆ. ಐದು ಟ್ರಿಲಿಯನ್ ಆರ್ಥಿಕತೆಯ ಗುರಿ ಸಾಧಿಸಬೇಕಾದರೆ ಚುನಾವಣಾ ಸಮಯಗಳು ಕಡಿಮೆಯಾಗಬೇಕು. ಒಂದು ದೇಶ-ಒಂದು ಚುನಾವಣೆಯಿಂದ ಚುನಾವಣಾ ವೆಚ್ಚ ಮತ್ತು ಸಮಯ ಉಳಿತಾಯವಾಗಲಿದೆ ಎಂದು ಹೇಳಿದರು.
to a fully developed Viksit Bharat by two thousand forty-seven. And for that, economic growth is very, very important. And this is an initiative that could add almost one point five percent to our G D P.